ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಲೋಕಾರ್ಪಣೆ ಕುರಿತು ಪೂರ್ವಭಾವಿ ಸಭೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ. ಹಾರುಗೇರಿ ಪಟ್ಟಣದಲ್ಲಿ ಶ್ರೀ ಬಾಲಕೃಷ್ಣ ಆದಪ್ಪ ಜಂಬಗಿ ಅವರು ತಮ್ಮ ದಿವಂಗತ ತಾಯಿ ಶ್ರೀಮತಿ ಗಂಗವ್ವ ಆದಪ್ಪ ಜಂಬಗಿ ಮತ್ತು ತಂದೆ ದಿವಂಗತ ಆದಪ್ಪ ಕರೆಪ್ಪ ಜಂಬಗಿ ಇವರ ಸ್ಮರಣಾರ್ಥವಾಗಿ ಹಾರುಗೇರಿ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಮೂರ್ತಿಯನ್ನು ಸಮಾಜದ ಎಲ್ಲರ ಬೆಂಬಲದೊಂದಿಗೆ ಸ್ವಂತವಾಗಿ ಪ್ರತಿಷ್ಠಾಪಿಸಿ ರಾಯಣ್ಣನ ಅಭಿಮಾನಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾರುಗೇರಿ ಪಟ್ಟಣದ ಎಲ್ಲ ಸಮಾಜ ಬಾಂಧವರು, ಪ್ರಮುಖ ಮುಖಂಡರು ಪುರಸಭೆಯ ಸಭಾಭವನದಲ್ಲಿ ಕಾರ್ಯಕ್ರಮದ ಕುರಿತು ಪೂರ್ವಭಾವಿ ಸಭೆ ಸೇರಿ ಇದೊಂದು ಪಟ್ಟಣದಲ್ಲಿ ಅದ್ಭುತ ಕಾರ್ಯಕ್ರಮ, ಇದಕ್ಕೆ ನಾವೆಲ್ಲರೂ ಸೇರಿ ಒಂದಾಗಿ ಮಾಡೋಣ ಎಂದು ಡಾಕ್ಟರ್ ಎಲ್ ಎಸ್ ಜಂಬಗಿ ಎಲ್ಲ ಸಮಾಜದ ಮುಖಂಡರಿಗೆ ಕರೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ಬಾಲಕೃಷ್ಣ ಜಂಬಗಿ ಅವರು, ನಮ್ಮ ತಂದೆ ತಾಯಿಯ ನೆನಪಿಗಾಗಿ ನಾನು ಈ ಕಂಚಿನ ಮೂರ್ತಿಯನ್ನು ಸಮಾಜಕ್ಕೆ ನೀಡಿದ್ದೇನೆ. ತಾವುಗಳು ಎಲ್ಲ ಸಮಾಜದ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಆಹ್ವಾನ ಕೊಟ್ಟರು. ಈ ಕಾರ್ಯಕ್ರಮಕ್ಕೆ ಜಂಬಗಿ ಅವರ ಕುಟುಂಬ ಸದಸ್ಯರು, ಹಾರುಗೇರಿ ಪಟ್ಟಣದ ಗುರು ಹಿರಿಯರು ಹಾಗೂ ಗಣ್ಯಮಾನ್ಯರು, ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರು, ಮುಖ್ಯ ಅಧಿಕಾರಿಗಳು, ಕುರುಬ ಸಮಾಜದ ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಂಡರು. ಪ್ರತಿನಿಧಿ Hanumanth Sanakkinavar, U K first news, Raibag.
ಅಂತೆ ಈ ರಾಯಣ್ಣನ ಮೂರ್ತಿ ತಯಾರು ಮಾಡಿ ಬಹುತೇಕ ನಾವು ರಾಯಣ್ಣ ನಮಗ ಸಂಬಂಧ ನಾವು ಮಾಡ್ಬೇಕಂತೇಳಿ ಹಾಗೆ ನಾವು ಮಾಡಲಿಲ್ಲ. ಅದಕ್ಕೆ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಸಮುದಾಯದವರನ್ನು ಕೂಡಿಸ್ಕೊಂಡು ತಾವೆಲ್ಲರೂ ಜೊತೆಗೂಡಬೇಕು. ಈಗಾಗಲೇ ಈ ಸೈನಿಕರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಯಾವುದೇ ಜಾತಿಗೆ ಸಮುದಾಯಕ್ಕೆ ಸಂಬಂಧ ಇರಂಗಿಲ್ಲ. ಯಾರೇ ಒಬ್ಬ ಸೈನಿಕ ತೀರ್ಕೊಂಡು ಕೂಡ ನಮ್ಮ ಊರಿನ ಸೈನಿಕ ಅಂತಾರೆ ಎಲ್ಲರೂ. ಈ ಜಾತಿ ಸೈನಿಕ, ಈ ಜಾತಿ ಸೈನಿಕ ಅಂತ ಯಾರು ಹೇಳಂಗಿಲ್ಲ. ಅದೇ ರೀತಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಈ ರಾಯಣ್ಣನ ಕಂಚಿನ ಮೂರ್ತಿಯನ್ನು ನಮ್ಮ ಸಹೋದರರಾದ ಬಾಲಕೃಷ್ಣ ಜಂಬಿಗೆಯವರು ಬಹಳ ದಿನಗಳಿಂದ ಕನಸಿತ್ತವ್ರಿಗೆ, ಏನಾರ ಒಂದು ಕೆಲಸ ಮಾಡಬೇಕು ಮಾಡ್ಬೇಕಂತೇಳಿ. ಭಾಳ ರಿಟೈರ್ ಆದಮೇಲೆ ಭಾಳ ಆ್ಯಕ್ಟಿವ್ ಆದ್ರು ಅವರು. ಬಹುತೇಕ ಅವರಿದ್ದ ಶಿಕ್ಷಣ ಸಂಸ್ಥೆ ಅರ್ನಾಕುಳ ಸಂಸ್ಥೆ ಒಳಗೆ ಸ್ವಲ್ಪ ಏನೋ ಇನ್ನೂ ಭಾಳ ಮುಂದೆ ಹೋಗ್ತಿದ್ರು ಅವ್ರು. ಆ ಸಂಸ್ಥೆ ಒಳಗೆ ಅದಾರ ಅಂದ ಕೂಡಲೇ ರಿಟೈರ್ ಆದ್ಮೇಲೆ ಮೇಲೆ ಭಾಳ ಕೆಲಸ ಮಾಡ್ಬೇಕಾಗ್ತವ್ರು. ರಿಟೈರ್ ಆದ್ಮೇಲೆ ಭಾಳ ಆ್ಯಕ್ಟಿವ್ ಅವರು, ಏನಾರೇ ಒಂದು ಏನೊಂದು ಕಾರ್ಯಕ್ರಮ ಮಾಡಬೇಕು, ಏನಾರು ಮಾಡ್ಬೇಕಂತೇಳಿ. ಸೊ ಈ ಸಂದರ್ಭ ಸಿಕ್ತವ್ರಿಗೆ. ಅದಕ್ಕೆ ಅವರ ತಂದೆ ತಾಯಿಯ ನೆನಪಿಗಾಗಿ ಈ ಒಂದು ಕಂಚಿನ ಮೂರ್ತಿಯನ್ನು ಲೋಕಾರ್ಪಣೆ ಲೋಕಾರ್ಪಣೆ ಮಾಡಿದ್ದಾರೆ. ನಾವು ಕೂಡ ಭಾಳ ಜನರದ ಆಸೆ ಇತ್ತು, ಈ ಸಂಗೊಳ್ಳಿ ರಾಯಣ್ಣ ಮೂರ್ತಿ ತರಾಕೈತು, ಸಿ ಎಂ ಅವ್ರನ್ನ ಕರೆಸಿ ಮಾಡ್ಬೇಕಂತೇಳಿ.
ಏನೋ ಒಂದು ಸ್ವಲ್ಪ ಪ್ರಯತ್ನ ಮಾಡ್ರೆ ಇನ್ನೂ ಮಾಡ್ಬೋದಿತ್ತು, ಮಾಡ್ಲಿಕ್ಕೆ ಏನು ತೊಂದರೆ ಇರಲಿಲ್ಲ. ಅಸೆಂಬ್ಲಿ ನಡೀತಿತ್ತು. ಅವ್ರದ್ದು ಆಸೆ ಏನಿತ್ತಂದ್ರೆ ಭಾಳ ದೊಡ್ಡದು ಮಾಡೋದು ಬೇಡ, ಭಾಳ ಮಂದಿನ ಕರ್ಸೋದು ಬೇಡ, ಸಂಕ್ಷಿಪ್ತವಾಗಿ ಮಾಡೋಣ ಅಂತೇಳಿ. ಮೊನ್ನೆ ಮೂರ್ತಿ ತರಬೇಕಾದ್ರೂ ಕೂಡ ಒಂದು ಐದಾರು ಜನ ಹೋಗಿ ಮೂರ್ತಿ ತರಕತ್ರ ಅವ್ರಿಗೆ ಗೊತ್ತಿರಲಾರ್ದ ಇವರೆಲ್ಲರೂ ಹೋಗ್ಸಿಂದ ಡೋಳಗಳೆಲ್ಲ ತಯಾರು ಮಾಡಿ ಮೆರವಣಿಗೆ ಮಾಡ್ಕೊಂಡ್ ಬಂದೇವು ನಾವು. ಅಂದ್ರೆ ಅವ್ರಿಗೆ ಪಬ್ಲಿಸಿಟಿ ಬೇಡ ಆಗಿತ್ತು. ನಾವು ಮಾಡೀವಿ ಅಥವಾ ನಾವು ಮಾಡೀನಿ ಅಂತ ಹೇಳಿಸಿಂದ ಈ ಕೈ ಗೊತ್ತಾಗಬಾರ್ದು ಅಂತೇಳಿ ಅನ್ನುವಂಥ ಒಂದು ಅವ್ರದ್ದು ಆಸೆ ಅದ. ಅವ್ರ ಆಸೆಗೆ ತಕ್ಕಂತೆ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ತಯಾರಿ ಆಗ್ಯದ. ಶಾಸಕರಿಗೆ ತಮ್ಮೆಲ್ಲರ ಪರವಾಗಿ ನಾವೇನು ವಿನಂತಿ ಮಾಡಿದ್ರೆ, ಇದು ಖಾಸಗಿ ಕಾರ್ಯಕ್ರಮ, ಖಾಸಗಿ ಅವರ ಇದು ನಿರ್ಮಿಸ್ಯಾರ ನಿರ್ಮಿಸ್ಯಾರ ನಾವೆಲ್ಲರೂ ಕೊಡ್ತಾ ಇದ್ದೀವಿ. ಆದರೂ ಕೂಡ ಸರ್ಕಾರಿ ಕಾರ್ಯಕ್ರಮ ಅಂತ ತಿಳ್ಕೊಂಡು ಸರ್ಕಾರದಿಂದ ಈ ತಹಸೀಲ್ದಾರ್ ಅವರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಾಗಲಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಏನು ಬರ್ತಾವೆ ಎಲ್ಲರೂ ಬಂದು, ವಾರ್ತಾ ಮತ್ತು ಪ್ರಸಾರ ಇಲಾಖೆ ಇವರೆಲ್ಲರೂ ಬಂದು ಅದಕ್ಕೆ ಕೈ ಜೋಡಿಸಿದ್ರೆ ಭಾಳ ಒಳ್ಳೇದಾಗ್ತದೆ. ಅದಕ್ಕೆ ಎಲ್ಲ ಸಮುದಾಯದವರು ಅವತ್ತು ತಪ್ಪಲಾರ್ದೇ ಅವತ್ತು ಮುಂಜಾನೆ ಬರಬೇಕು. ಅತಿ ಸಂಕ್ಷಿಪ್ತ ಕಾರ್ಯಕ್ರಮ. ಬಹುತೇಕ ಭಾಳ ಕಡೆ ಎಲ್ಲ ಬರೀ ಮಿನಿಸ್ಟ್ರುಗಳು ಆಮೇಲೆ ಎಲ್ಲ ಮುಖ್ಯಮಂತ್ರಿಗಳು ಮಾಡ್ತಿರ್ತಾರೆ. ಅಂತ ಏನು ದೊಡ್ಡ ಕಾರ್ಯಕ್ರಮ ಸ್ವಾಮಿಗಳು ಒಬ್ಬರು ಅದಾರ ಇದ್ರಾಗ ಮಾಡೋರ. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕು. ನೀವು ಬರೋದ ಒಂದು ದೊಡ್ಡ ವಿಷಯ. ಎಲ್ಲ ಸಮುದಾಯರು ಬಂದ್ರೆ ಅದು ಅದಕ್ಕಿಂತ ದೊಡ್ಡದ ಈ ವಿಷಯ ಅಥವಾ ದೊಡ್ಡ ಈ ಕಾರ್ಯಕ್ರಮ ಯಾವುದೂ ಅಲ್ಲ. ಅದಕ್ಕೆ ಎಲ್ಲರೂ ಬರ್ರಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅದಕ್ಕೆ ಅಂಥೇಳಿ ಈ ಸಂದರ್ಭದಲ್ಲಿ ಇನ್ನೊಂದ್ಸರಿ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಮ್ಮ ಸಹೋದರರಾದ ಬಾಲಕೃಷ್ಣ ಜಂಬಿಗೆ ಅವರು ಇಂಥ ಒಂದು ದೊಡ್ಡ ದೇಣಿಗೆ ಕೊಟ್ಟಾರ, ಈ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಯಾರ. ಅವರೇ ಇದನ್ನ ಮುಂದೆ ನಿಂತ ದಿನ ಮುಂಜಾನೆ ಅವ್ರಿಗೆ ಮನ್ಯಾಗ ನಿಲ್ಲಕ್ಕೆ ಬರಂಗಿಲ್ಲ, ಲುಂಗಿ ಹಚ್ಕೊಂಡಲ್ಲಿ ಇದ್ರಾಗ ನಿಂತಿರ್ತಾರೆ ಮುಂದೆ. ಇವ್ರು ಯಾಕೆ ನಿಂತಾರ ಅಂದ್ರೆ ಅಲ್ಲಿ ಮೂರ್ತಿಗೆ ಕಲ್ಲು ಕಡಿದಕ್ಕೂ ಅವರ ಸಂಗೊಳ್ಳಿ ರಾಯಣ್ಣ ಮ್ಯಾಲೆ ಇರಾಕೊಂಡು ಅವರ ಎಲ್ಲ ಅಂದ್ರೆ ಅಷ್ಟು ಬರೀ ಮೂರ್ತಿ ಕೊಟ್ಟರು ಡೊನೇಷನ್ ಕೊಟ್ಟರೆ ಕೆಲಸ ಮುಗಿಯಂಗಿಲ್ಲ. ಮ್ಯಾಲೆ ಏರಿ ಅದ್ರ ಕಲ್ಲು ಅದ್ರ ಕೆಳಗಡೆ ಏನು ಬರ್ತದ ಎಲ್ಲ ಅದ್ರದ್ದು ಅಂತ ಅಂದ್ರೆ ಅಷ್ಟೊಂದು ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರ ಆಶಯವಾಗಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಅತಿ ವಿಜೃಂಭಣೆಯಿಂದ ಮಾಡೋಣ, ಎಲ್ಲರೂ ನೆನಪುಳಿಯಂಗೆ ಮಾಡೋಣ. ಅತಿ ಎಲ್ಲ ಸಮುದಾಯದಿಂದ ಸಮುದಾಯಗಳಲ್ಲಿ ಇದೆಲ್ಲರೂ ಭಾಗವಹಿಸಿ ಇದನ್ನು ಅತಿ ವಿಜೃಂಭಣೆಯಿಂದ ಮಾಡೋಣ ಅಂತ ತಿಳಿಸಿಂದ ಈ ಸಂದರ್ಭದಲ್ಲಿ ಹೇಳಿ ನನಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ತಮಗೆಲ್ಲರಿಗೂ ಬಾಲಕೃಷ್ಣ ಜಂಬಿಗೆ ಅವರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬರೀ ಫೋನ್ ಮೂಲಕ ಹೇಳೋದು ಬೇಡ, ಎಲ್ಲ ಹಿರಿಯರನ್ನ, ಎಲ್ಲ ಸಮಾಜ ಹಿರಿಯರನ್ನ ಕರೆಸ್ಕೊಂಡು ಮುಖಾಮುಖಿಯಾಗಿ ಅವ್ರಿಗೆ ಹೇಳೋಣ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಆ ಪ್ರಕಾರ ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ, ಈ ಸಭೆಗೆ ಎಲ್ಲರೂ ಬಂದಕಂದ ಇದನ್ನು ಭಾಳ ಯಶಸ್ವಿಗೊಳಿಸಿದ್ದೀರಿ. ಒಂದೇ ಒಂದು ಮಾತನ್ನ ತಮ್ಮೆಲ್ಲರೂ ಸಹಿತ ಹೃತ್ಪೂರ್ವವಾಗಿರ್ತಕ್ಕಂಥ ವಂದನೆಗಳನ್ನ ಹೇಳಿ ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಯಿತು ಅಂತಕ್ಕಂಥ ಮಾತನ್ನು ಹೇಳ್ತೀನಿ.